ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ಮಹಾದೇವಾಯ ನಮಃ. ವಾಗರ್ತಾವಿವ ಸಂಪೃಕ್ತೌ ವಾಗರ್ತ ಪ್ರತಿಪತ್ತಯೇ ಜಗದಪ್ಪಿತರೌ ವಂದೇ ಪಾರ್ವತಿ ಪರಮೇಶ್ವರೌ. ಶಿವಸಾಂಬ ಜಯ ನಮಃ ಪಾರ್ವತೇ ಪತೇ ಹರ ಹರ ಮಹಾದೇವ. भगवान श्री कृष्ण महाराज की, भारत माता महाराज की, सकल साधु संत महाराज की, ಮಾನವ ಧರ್ಮಕ್ಕೆ, ಧರ್ಮದಿಂದಲೇ ವಿಶ್ವಕ್ಕೆ ಸರ್ವೇ ಜನೋ. ಗರ್ಭ ಆವರಿಸಿರ್ತಕ್ಕಂಥ ಸಂದರ್ಭದೊಳಗ ಆ ಮಾಯೆ ಎಂಟ ಏಳನೇ ಗರ್ಭವನ್ನ ತಗೊಂಡೋಗಿ ಆ ಭರಣಿಯ ಗರ್ಭದಲ್ಲಿ ಇಟ್ಟು ಅವನೇ ಬಲರಾಮ ಆದ. ಮುಂದ ಎಂಟನೇ ಗರ್ಭ ಆತು, ಏಳನೇ ಗರ್ಭದಾಗ ಗರ್ಭಸ್ರಾವ ಆತು ಅಂತ ಸುದ್ದಿ ಆಯ್ತು. ಕಂಸ ಬಂದ, ಏಳನೇ ಮಗು ಎಲ್ಲೈತಿ ಅಂತ ಹುಡುಕಿದ. ಏ ಹೊಟ್ಟೆ ಹೋತು ಹೊಟ್ಟೆ ಹೋತು ಹೊಟ್ಟೆ ಹೋತು, ಗರ್ಭಸ್ರಾವ ಆಯ್ತು. ಆ ದೇವಕಿಗೆ ಏಳನೇ ಮಗ ಹುಟ್ಟಲಿಲ್ಲ ಅಂತ ಆಯ್ತು. ಇನ್ನು ಎಂಟನೇ ಮಗು ತಯಾರಾತು. ಎಂಟನೇ ಮಗು ತಯಾರಾಗುವಾಗ ಶ್ರೀಮದ್ ವಿಷ್ಣು ಆದೇಶ ಮಾಡಿದ, ಇದು ಒಂದು ಕೆಲಸ ಮಾಡು, ಅಲ್ಲಿ ಯಶೋದೆಯ ಯಶೋದೆಯೂ ಕೂಡ ಗರ್ಭವತಿಯಾಗಿರೋಣದರಿಂದ ಆ ಗರ್ಭ ಸಂಜ.